ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಸುಮಾರು ಜನ ಹೇಳ್ತಿದ್ರು, ಹೇಮಾ ನಮ್ಗೆ ಕಲೋಂಜಿ ಆಗಲ್ಲ, ನಮ್ಗೆ ಅದಾಗಲ್ಲ ಇದಾಗಲ್ಲ, ಡೈ ನಿಂತ್ಕೊಳ್ಳಲ್ಲ ಜಾಸ್ತಿ ದಿನ ಅಂತೆಲ್ಲ ಹೇಳ್ತಾಯಿದ್ರು. ಅಂಥವ್ರಿಗೆ ಇವತ್ತು ರಾಮಬಾಣ ಆಗಿ ಕೆಲಸ ಮಾಡೋದು ಒಂದು ಡೈ ತಂದಿದ್ದೀನಿ, ಫುಲ್ಲು ಹರ್ಬಲ್ಲು, ನೋ ಕೆಮಿಕಲ್, ಓಕೆನಾ? ಅದನ್ನು ಇವತ್ತು ಅಪ್ಲೈ ಮಾಡಿದ್ದೀನಿ ನಾನು. ಅಪ್ಲೈ ಮಾಡಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಯಾವ ರೀತಿ ಅಂತ. ಜೊತೆಗೆ ಅದಕ್ಕೆ ಮೊಟ್ಟೆ ಆ್ಯಡ್ ಮಾಡಿದ್ದೀನಿ. ಯಾರಾದರೂ ವೆಜಿಟೇರಿಯನ್ಸ್ ಇದ್ದರೆ ಮೊಟ್ಟೆನ ಸ್ಕಿಪ್ ಮಾಡಿ, ಓಕೆನಾ? ನೆಕ್ಸ್ಟ್ ಇದರಲ್ಲಿ ಈ ಪ್ರೊಸೀಜರ್ ಏನು ಮಾಡಿದ್ದೀನೋ ಅದನ್ನು ನೀವು ತಿಂಗಳಲ್ಲಿ ಎರಡು ಸಲ ಮಾಡಬೇಕು, ಓಕೆನಾ? ಮತ್ತು ಇನ್ನೊಂದು, ಎಲ್ಲ ಬಿಳಿ ಕೂದಲು ಆಗ್ಬಿಡುತ್ತೆ. ಇವಾಗ ನೂರು, ನನ್ನ ತಲೆಯಲ್ಲಿ ನೂರು ಬಿಳಿ ಕೂದಲಿದ್ರೆ ನೂರು ಕಪ್ಪು ಕೂದಲು ಆಗಬೇಕು ಅಂದರೆ ನಾನು ಕೆಮಿಕಲ್ ಯೂಸ್ ಮಾಡಬೇಕು. ಇದನ್ನು ನೀವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಓಕೆ? ನಮಗೆ ಆರ್ಗ್ಯಾನಿಕ್ಕು ನೋ ಕೆಮಿಕಲ್ ಬೇಕು ಅಂದಾಗ ನಿಮಗೆ ತೊಂಬತ್ತು ಭಾಗದಷ್ಟು ಬಿಳಿ ಕೂದಲನ್ನ ಕಪ್ಪು ಮಾಡೋ ಕೆಪಾಸಿಟಿ ಆರ್ಗ್ಯಾನಿಕ್ಕಿದೆ. ಇನ್ನೊಂದು ಹತ್ತು ಭಾಗ ಆಗಲ್ಲ, ಯಾಕಂದರೆ ನಾನು ಕೆಮಿಕಲ್ ಯೂಸ್ ಮಾಡ್ತಿಲ್ಲ. ಅಕಸ್ಮಾತ್ ನಾನು ಕೆಮಿಕಲ್ ಯೂಸ್ ಮಾಡಿದ್ರೆ ಹತ್ತು ಭಾಗನೂ ಕಪ್ಪಗಾಗುತ್ತೆ. ಅದನ್ನು ನಾನು ಓಪನಾಗೇ ಹೇಳ್ಬಿಡ್ತೀನಿ, ಓಕೆನಾ? ಮುಚ್ಚು ಮರೆ ಏನೂ ಇಲ್ಲ. ಸೊ ಈ ತೊಂಬತ್ತು ಭಾಗ ನಮ್ಮ ಕಪ್ಪಗಾದರೂ ಪರವಾಗಿಲ್ಲ ಹೇಮಾ, ಹತ್ತು ಭಾಗ ಆಗದೇ ಇದ್ರೂ ಪರವಾಗಿಲ್ಲ. ಬಟ್ ಈ ಮೆಥಡಲ್ಲಿ ನೀವು ತಿಂಗಳಿಗೆ ಎರಡು ಸಲ ಮಾಡ್ತಾ ಬಂದರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ತಿಂಗಳಲ್ಲಿ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಗ್ರೇ ಹೇರ್ಸ್ನ ಕಮ್ಮಿ ಆಗುತ್ತೆ. ಇದ್ರ ಜೊತೆ ನೀವು ಎರಡು ಥರ ಜ್ಯೂಸ್ ಕುಡಿಬೇಕು, ಓಕೆನಾ? ಅದು ದಿನ ಬಿಟ್ಟು ದಿನ ಆಗಬೇಕು. ಒಂದು ಅಲರ್ಜಿ ಇದ್ದರೆ ಬೇಡ. ಕರ್ಬೇವಿನ ಸೊಪ್ಪಿನ ಜ್ಯೂಸು ನೀ ಮಜ್ಜಿಗೆ ಥರ ಮಾಡ್ಕೊಳ್ತಾರೆ, ಅದು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕುಡೀರಿ. ಯಾಕೆ ಮಜ್ಜಿಗೆ ಅಂತ ಹೇಳಿದೆ, ಆ್ಯಕ್ಚುಲಿ ಮಜ್ಜಿಗೆ ನೆಸೆಸಿಟಿ ಇಲ್ಲ. ಕೆಲವ್ರು ಬರೀ ಕರ್ಬೇವಿನ ಸೊಪ್ಪು ಕುಡಿಯೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಥವಾ ಕರ್ಬೇವಿನ ಸೊಪ್ಪಿಗೆ ದಪ್ಪ ನೆಲ್ಲಿಕಾಯಿ ಬರುತ್ತೆ ನೋಡಿ, ಬೆಟ್ಟದ ನೆಲ್ಲಿಕಾಯಿ, ಅದನ್ನು ಹಾಕ್ಕೊಂಡು ಜ್ಯೂಸ್ ಮಾಡಿ ಕುಡೀರಿ. ಹೇಮಾ ಮಜ್ಜಿಗೆ ಬೇಡ, ನಾವು ಜಾಸ್ತಿ ಜ್ಯೂಸೇ ಕುಡಿತೀವಿ. ಎಸ್, ಕರ್ಬೇವಿನ ಸೊಪ್ಪು ಇದ್ರದ್ದು ಬೆಟ್ಟದ ನೆಲ್ಲಿಕಾಯಿದು ಎರಡೂ ಮಿಕ್ಸ್ ಮಾಡಿ ಉಪ್ಪು ಹಾಕದೆ ಜ್ಯೂಸ್ ಕುಡಿತಾ ಬನ್ನಿ, ನಂಬರ್ ಒನ್. ಜಾಸ್ತಿ ಮಜ್ಜಿಗೆನ ತಗೊಳ್ಳಿ, ಓಕೆ? ಮತ್ತು ಹತ್ತು ದಿನಕ್ಕೊಂದ್ಸಲ ಮೊಟ್ಟೆ ಪ್ಯಾಕ್ ಹಾಕಿ, ಮೊಟ್ಟೆಯ ಬಿಳಿ ಭಾಗದ ಪ್ಯಾಕ್, ನಾನು ಅದನ್ನೇ ಹಾಕ್ತಾ ಬರ್ತಿರೋದು ವರ್ಷಾನುಗಟ್ಲೆಯಿಂದ, ಓಕೆನಾ? ಸೊ ಇವತ್ತು ಓಪನಾಗಿ ಹೇಳ್ತಿದ್ದೀನಿ, ತೊಂಬತ್ತು ಭಾಗದಷ್ಟು ಕೂದಲು ಯಾರಿಗಾದ್ರೂ ಕಪ್ಪಗಾಗಬೇಕು ಅಂದರೆ ಈ ವಿಡಿಯೋ ನೋಡಿ. ಇಲ್ಲ ನಮಗೆ ನೂರು ಭಾಗನೂ ಕಪ್ಪಗಾಗಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ, ಓಕೆನಾ? ಸೊ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ಆಯುರ್ವೇದಿಕ್ ಆ ಪ್ರಾಡಕ್ಟ್ ತೊಗೊಬೇಕು, ಇದು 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 ಎಲ್ಲ ಕೇಳ್ತಿದ್ರಲ್ಲ, ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾಕೆ ಅಂದರೆ ನನಗೆ ಅವ್ರ ನಂಬರ್ ಸಿಗ್ತಿರ್ಲಿಲ್ಲ, ಅವ್ರ ಪ್ರಾಡಕ್ಟ್ಸ್ ಅಮೆಝಾನಲ್ಲಿಲ್ಲ. ಆಮೇಲೆ ನಮ್ಮ ನಾನು ಎಲ್ಲಿ ಬೈ ಮಾಡ್ತಿದ್ನೋ ಅವರು ಫೋನ್ ಎತ್ತುತ್ತಾ ಇಲ್ಲ. ಸೊ ಇಷ್ಟು ಪ್ರಾಬ್ಲಮ್ಸ್ ನಡುವೆನೂ ನಾನು ಎಷ್ಟು ಎರಡು ಮೂರು ದಿನದಿಂದ ಎಷ್ಟು ತಲೆ ಕೆಡಿಸ್ಕೊಂಡಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನಾನು ಡೈರೆಕ್ಟಾಗಿ ಅವ್ರಿಗೆ ಕೇರಳಲ್ಲೇ ಫೋನ್ ಮಾಡಿ ಅವ್ರನ್ನ ಕೇಳಿ ನಿಮ್ಮ ನಂಬರ್ ಕೊಡಲಾ, ನಿಮ್ಮ ಪರ್ಮಿಷನ್ ಇದೆಯಾ ಅಂತೆಲ್ಲ ಕೇಳಿ ಫಸ್ಟು ಫೋನ್ ಮಾಡಿದೆ ನೆನ್ನೆ. ಅವರು ಯಾರೂ ಹಂಗೆಲ್ಲ ಕೊಡಲ್ಲ. ಆಮೇಲೆ ನಾನು ಆಮೇಲೆ ಇವತ್ತು ಮತ್ತೆ ಫೋನ್ ಮಾಡಿ ನೀವು ಯಾರು ಅಂತೆಲ್ಲ ನನ್ನ ಕೇಳಿದ್ರು, ಹಿಂಗೆ ಹಿಂಗೆ ಅಂತ ಹೇಳಿದೆ, ಓಕೆನಾ? ಅವ್ರ ನಂಬರ್ ಕೊಟ್ಟಿರ್ತೀನಿ, ಹೇಳಿ ಈ ಥರ ಹೇಮಾ ನಾಗರಾಜ್ ಬ್ಲಾಗ್ಸಿಂದಾನೆ ಅಂತ, ನೋಡೋಣ ಏನಾರು ಡಿಸ್ಕೌಂಟ್ ಮಾಡಿಕೊಡ್ತಾರಾ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಬೆಲ್ ಬಟನ್ ಒತ್ತಿ.
ಆಮೇಲೆ ಇನ್ನೂ ಇನ್ನೊಂದು ವಿಷಯ ಹೇಳ್ತೀನಿ. ನಾನು ಲಿಂಕ್ಸ್ ಕೊಟ್ಟಿದ್ದೀನಿ, ಯಾವ್ದು ಗೊತ್ತಾ? ನಿರ್ಮಲ್ಲು, ನಲಪ ಮರಾಡಿ ಮಾಸ್ಕ್ದೆಲ್ಲ ಕೊಟ್ಟಿದ್ದೀನಿ. ಈಗ ಕಮ್ಯುನಿಟಿ ಪೋಸ್ಟ್ ಒಂದ್ಸಲ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ, ಅಲ್ಲಿ ಏನೇನು ಪ್ರಾಡಕ್ಟ್ಸ್ ಬೇಕು ಅಂತ ಅವ್ರಿಗೆ ಆರ್ಡ್ರ್ ಮಾಡ್ಕೊಳ್ಳಿ. ಓಕೆ, ಅಕಸ್ಮಾತ್ ಅವ್ರು ಏನಾದ್ರು ನೀವು ಈ ವಿಡಿಯೋ ಬರೋಷ್ಟೊತ್ತಿಗೆ ಏನಾದ್ರು ಲೇಟಾಗಿ ಅವ್ರು ಫೋನ್ ಎತ್ತಿಲ್ಲ ಅಂದರೆ ನಾಳೆ ಇನ್ನೊಂದು ಸಲ ಟ್ರೈ ಮಾಡಿ. ಓಕೆನಾ? ಹೇಳಿ ಈ ಥರನೇ ಒಬ್ಬ ಯೂಟ್ಯೂಬರು ಬ್ಯಾಂಗ್ಳೂರಿಂದ ಕೊಟ್ಟರು ಅಂತ ಹೇಳಿ. ಓಕೆನಾ? ಸರಿ, ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ನಿಮ್ಮ ಹತ್ರ ಐರನ್ ಬಾಣಲಿ ಇದ್ದರೆ ಅದಕ್ಕಿಂತ ಇನ್ನೊಂದಿಲ್ಲ. ನನ್ನ ಹತ್ರ ಐರನ್ ಬಾಣಲಿ ಇಲ್ಲ, ಸೊ ಅದಕ್ಕೆ ಒಂದು ನಾನ್ ಸ್ಟಿಕ್ ಕಡಾಯಲ್ಲಿ ಮಾಡ್ತಾಯಿದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಮೆಂತ್ಯ, ಒಂದು ಚಮಚದಷ್ಟು ನಾನು ಕಲೋಂಜಿ ಅಂದರೆ ಕರಿ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರಿತಿದ್ದೀನಿ. ಕರಿ ಜೀರಿಗೆ ಎರಡು ಕೆಲಸ ಮಾಡುತ್ತೆ. ಒಂದು ಕೂದಲನ್ನ ಉದ್ದಕ್ಕೆ ಬೆಳೆಸುತ್ತೆ, ಎರಡನೇದು ಫುಲ್ಲು ಕಪ್ಪು ಕೂದಲು ಆಗುತ್ತೆ ಅಂತ ನಾನು ಹೇಳಿಲ್ಲ ಮುಂಚೆನೇ ಅಲ್ವಾ? ಸೊ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಕಪ್ಪಗಾಗುತ್ತೆ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಗ್ರೀನ್ ಟೀ ಹಾಕ್ತಾಯಿದ್ದೀನಿ. ಗ್ರೀನ್ ಟೀ ಹಾಕ್ಬಿಟ್ಟು ಒಂದು ಬಟ್ ಕಪ್ಪಷ್ಟು ನೀರು, ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕು ಇದು ದಾಸವಾಳದ ಎಲೆಗಳನ್ನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಎಲೆ ತುಂಬ ಏನಂತೀವಿ ಇಂಪಾರ್ಟೆಂಟ್ ಕೊಡಬೇಕು ನಾವು ಈ ವಿಡಿಯೋಲಿ ಎರಡು ಎಲೆಗಳಿಗೆ. ಒಂದು ದಾಸವಾಳದ ಎಲೆ, ಇನ್ನೊಂದು ನಮ್ಮ ನಾವು ಓಂ ಕಾಳಿನ ಎಲೆ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ. ಓಕೆನಾ? ಇವೆರಡು ಅಂದರೆ ಈ ಕೆಮ್ಮು ಎಲ್ಲ ಬಂದರೆ ಮಕ್ಳಿಗೆ ಯೂಸ್ ಮಾಡ್ತೀವಿ ನೋಡಿ ಆ ಎಲೆ. ಓಕೆನಾ? ಇವೆರಡು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಕೂದಲು ಉದ್ದಕ್ಕೆ ಬೆಳೆಯೋದಲ್ಲದೆ ದಟ್ಟವಾಗಿ ಬೆಳೆಯುತ್ತೆ ಮತ್ತು ಅದು ಸ್ಟ್ರಾಂಗಾಗಿ ಬೆಳೆಯುತ್ತೆ, ಆಯಿತಾ? ಸೊ ಅದರಿಂದ ಉದ್ದಕ್ಕೆ ಬೆಳೀಲಿ, ಸ್ಟ್ರಾಂಗಾಗಿ ಬೆಳೀಲಿ ಅಂತ ಇದನ್ನು ಯೂಸ್ ಮಾಡ್ತೀವಿ. ಕಪ್ಪಗೆ ಬೆಳೀಲಿ, ಸೊಂಪಿಗೆ ಬೆಳೀಲಿ ಕೂದಲು ಅಂತ ನಾವು ಮೆಂತ್ಯ ಮತ್ತು ಕರಿ ಜೀರಿಗೆ ಹಾಕ್ಕೊಳ್ತೀವಿ. ಅರ್ಧ ಟೀ ಸ್ಪೂನ್ ಗ್ರೀನ್ ಟೀ ಇದು ಎಲೆಗಳನ್ನ ಹಾಕಿದೆ, ಅರ್ಧ ಟೀ ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕಿದ್ದೀನಿ. ಕಾಫಿ ಪೌಡ್ರು ಸ್ಕಿಪ್ ಆಗೋಯ್ತು. ಕಲರ್ ನೋಡಿ ಹೆಂಗೆ ಚೇಂಜ್ ಆಗಿದೆ. ಕುದೀತಾ ಇರಬೇಕು, ಒಂದು ಐದು ನಿಮಿಷ ಅದು ಕುದ್ದಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಓಕೆನಾ? ಇದು ನೋಡಿ, ಒಂದು ನಿಮಿಷ. ಮೂವತ್ತು ನಲ್ವತ್ತು ದಿನದವರೆಗೂ ಕಲರು ವೈಟ್ ಆಗಲ್ಲ, ಬ್ಲ್ಯಾಕಾಗೇ ಇರುತ್ತೆ. ಬಟ್ ಏನಂತೀವಿ, ಸ್ಟ್ರಾಂಗ್ ಶಾಂಪು ಹಾಕ್ಕೊಂಡು ತಿಕ್ಕಬೇಡಿ. ಓಕೆನಾ? ಇವಾಗ ಇದು ರೆಡಿ ಇದೆ. ಅದಕ್ಕೆ ಮುಂಚೆ ಇಲ್ಲಿ ನಾನು ಇವಾಗ ಎರಡು ಚಮಚ ಹೆನ್ನ ಅಂದರೆ ಗೋರಂಟಿ ತಲೆಗೆ ಹಾಕೋದು ಅಂದರೆ ಒಂದು ಚಮಚ indigo powder. Fine. Yet again Ayurveda ಅವ್ರದ್ದು ಇದು ಮೂವತ್ತು, ನೋಡ್ಕೊಳ್ಳಿ ಒಂದ್ಸಲ ಆಯುರ್ವೇದ ಅವ್ರದ್ದು ಪ್ಲಸ್ ಎಲಿಮೆಂಟ್ಸ್ ಕಂಪನಿ. ಈಗಾಗಲೇ ನಾನು ಯೂಸ್ ಮಾಡಿದ್ದೀನಿ, ಅದಕ್ಕೆ ಓಪನ್ ಮಾಡಿ ಸುಮಾರು ಖಾಲಿಯಾಗಿದೆ. ಇದು ಎಷ್ಟಿದೆ ಗೊತ್ತಾ? ಇದು ಐವತ್ತು ರೂಪಾಯಿ ಇದೆ, ಐವತ್ತಿದೆ, ಮೂವತ್ತು ಐವತ್ತು. ಓಕೆ, ಅಂದರೆ ಎರಡು ಚಮಚ ಇದು ಅಂದರೆ ಒಂದು ಚಮಚ ಅದು. ಫಸ್ಟು ಈಗ ನಾನು ಈ ಬೌಲಲ್ಲಿ ಯಾವಾಗಲೂ ನಾನು ಮೆಹಂದಿ ಕಲಿಸ್ಕೊಳ್ತೀನಿ, ಓಕೆನಾ? ಅದಕ್ಕೆ ಒಂದು ಸಪ್ರೇಟ್ ಬೌಲ್ ಇಟ್ಕೊಂಡ್ಬಿಡ್ತೀನಿ. ಈಗ ಅದೇನು ಸೋಸಿಟ್ಕೊಂಡಿದ್ನೋ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ತಣ್ಣಕ್ಕಾಗಿರಬೇಕು ಫುಲ್ಲು.
ಓಕೆನಾ? ಇದನ್ನು ನೀವು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಳ್ಬೋದು. ಡ್ಯಾಂಡ್ರಫು, ಹೇರ್ ಫಾಲು ಎಲ್ಲ ಇದ್ದರೆ ತುಂಬ ಒಳ್ಳೆಯದು. ಫಿಲ್ಟರ್ ಮಾಡ್ಕೊಂಡಿದ್ದಾಯಿತು. ಈಗ ಅದೇನಿದೆಯೋ ನೋಡಿ, ಇದರಲ್ಲಿದೆಯಲ್ಲ, ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇದು ಪರ್ಫೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು. ನಮಗೊಂದು ಸ್ಮೂತ್ ಪೇಸ್ಟ್ ಥರ ಬರಬೇಕು. ಒಂದು ಐದು ನಿಮಿಷ ಇಟ್ಟರೆ ಸಾಕಿದು, ಓಕೆನಾ? ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಮಿಕ್ಸ್ ಮಿಕ್ಸ್ ಮಾಡ್ತೀನಿ, ಏನು ಅಂತ ಹೇಳ್ತೀನಿ. ಬಿಳಿ ಭಾಗ ಎಗ್ ವೈಟ್, ಇದು ಕಂಡೀಷ್ನರು, ಹೇರ್ಗೆ ಕೂದಲಿಗೆ ಶೈನಿಂಗು ಎಲ್ಲ ಕೊಡುತ್ತೆ. ಒಂದು ನಿಮಿಷ ನಿಮಗೆ ಬ್ಯಾಕ್ ಕ್ಯಾಮ್ರಲ್ಲೂ ಶೋ ಮಾಡ್ತೀನಿ. ಬಿಳಿ ಭಾಗ ತಗೊಂಡಿದ್ದೀನಿ, ಓಕೆನಾ? ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ಮೆಲ್ ಇರುತ್ತೆ, ಬಟ್ ತುಂಬ ನಿಮಗೆ ಹೇರ್ಗೆ ಏನಂತೀವಿ, ಒಳ್ಳೆ ಕಲರು, ಟೆಕ್ಸ್ಚರು, ಸಿಲ್ಕಿ ಫಾರ್ಮು ಎಲ್ಲ ಕೊಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಜಸ್ಟ್ ಫೈವ್ ಮಿನಿಟ್ಸ್ ರೆಸ್ಟ್ ಆದರೆ ಸಾಕಿದು. ನಿಮಿಷ ಆಯಿತು. ಬನ್ನಿ ಈಗ ಅಪ್ಲೈ ಮಾಡಿ ತೋರಿಸ್ತೀನಿ ಹೇರ್ಸ್, ಓಕೆನಾ? ನಿಮ್ಮ ಹೊಸ ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ತ್ರೀ ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಯಾವ ರೀತಿ ಅಂತ ಒಂದು ಗ್ಲೌಸ್ ತೊಗೊಂಡಿದ್ದೀನಿ. ಫಸ್ಟು ಕೂದಲಲ್ಲಿ ಏನಾದ್ರು ಸಿಕ್ಕಿದರೆ ಬಿಡಿಸ್ಕೊಂಬಿಡೋಣ. ನಿಮಗೆ ಒಳಗೊಳಗೆ ಏನಾದ್ರು ವೈಟ್ ಹೇರ್ಸ್ ಇದ್ದರೆ ಯಾರ್ದಾರು ಒಬ್ಬರು ಹೆಲ್ಪ್ ತೊಗೊಳ್ಳಿ, ಓಕೆನಾ? ಹೂ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕೂದಲು ಬಿಳಿ ಕೂದಲು ಇದೆಯಾ ಅಂತ ಕೇಳ್ತಾರೆ ಕೆಲವರು. ನೋಡಿ, ಕಾಣ್ತಿದೆಯಾ ನಿಮಗೆ? ಹೇಮಾ ಕಪ್ಪು ಕೂದಲು ಮೇಲೆ ಹಾಕ್ಬಿಟ್ಲು ಅದೆಲ್ಲ ಡೈಲಾಗ್ ಹೇಳೋಕ್ಕೆ ಮುಂಚೆ ನಾನೇ ನಿಮಗೆ ವೈಟ್ ಹೇರ್ಸ್ ತೋರಿಸ್ಬಿಡ್ತೀನಿ. ಎಲ್ಲರೂ ಅಲ್ಲ, ಕೆಲವರು ಪಾಪ ಅವ್ರಿಗೂ ಗೊತ್ತಿರಲ್ಲ ಅಲ್ವಾ, ಹೇಮ ನೋಡಿದ್ರೆ ಬಿಳಿ ಕೂದಲೇ ಇಲ್ಲ ಅಂದ್ಕೊಂಡ್ಬಿಟ್ಟಿರ್ತಾರೆ. ನೋಡಿದ್ರಿ ಅಲ್ಲ, ಫಸ್ಟು ವೈಟ್ ಹೇರ್ಸ್ ತೋರಿಸಿ ಆಮೇಲೆ ವೀಡಿಯೋ ಮಾಡೋಣ. ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಬೇಜಾನ್ ವೈಟ್ ಹೇರ್ಸ್ ಇದೆ ನನಗೂ, ಒಳಗೊಳಗಿದೆ ನೋಡಿ. ಓಕೆ, ಇವಾಗ ಮಾಡೋಕ್ಕೆ ಹೋಗೋಣ ಅಲ್ವಾ? ವೈಟ್ ಹೇರ್ಸ್ ನೋಡಿದ್ರಿ ಅಲ್ವಾ? ಲೈಟಾಗಿ ಆಯಿಲಿಂಗ್ ಇದೆ ನನ್ನ ಕೂದಲು. ನಾನು ಯಾವಾಗಲೂ ಡ್ರೈ ಆಗಿಡಲ್ಲ ಕೂದಲನ್ನ, ಆಯಿಲ್ ಅಪ್ಲೈ ಮಾಡಿ ಲೈಟಾಗಾದರೂ ಅಪ್ಲೈ ಮಾಡ್ತೀನಿ.
ಸೊ ನಮ್ಮ ಗ್ಲೌಸ್ ರೆಡಿ ಇದೆ. ಒಂದ್ಸಲ ಕೈಯಲ್ಲಿ ಎಷ್ಟೇ ಸ್ಪೂನಲ್ಲಿ ನೀವು ಮಿಕ್ಸ್ ಮಾಡಿದ್ರು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೆಟರ್, ಓಕೆನಾ? ಈಗ ಎಲ್ಲೆಲ್ಲಿ ನೋಡಿ ಕಾಣ್ತಿದೆ ತಾನೆ? ಫಸ್ಟೇ ಬಿಳಿ ಕೂದಲು ತೋರಿಸಿದ್ದೀನಿ ನಾನು. ಮೇ ಇದು ಹಚ್ಚಬೇಕಾದ್ರೆ ಮೆಹಂದಿ ನಾನು ಮತ್ತೆ ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಶೋ ಮಾಡೋಕ್ಕಾಗಲ್ಲ. ಹೇಗೆ ಗೊತ್ತಾ, ಹಚ್ಚೋ ಕಾನ್ಸಂಟ್ರೇಷನಲ್ಲಿ ಇರ್ತೀವಿ ನೋಡಿ. ಫೈನ್. ಈ ಥರ ಒಂದು ಕೋಮ್ ಇಟ್ಕೊಳ್ಳಿ. ಓಕೆ, ಒಬ್ಬರು ಹೆಲ್ಪ್ ಇದ್ದರೆ ಇನ್ನೂ ಚೆನ್ನಾಗುತ್ತೆ, ಇಲ್ಲ ಅಂದರೆ ಏನು ಮಾಡೋದು, ನಾವೇ ಮಾಡ್ಕೊಳ್ಬೇಕಲ್ವಾ. ಸೊ ನೋಡಿ, ಹಿಂಗೆ ತಕ್ಕೊಂಡು ತಕ್ಕೊಂಡು ಕಾಣ್ತಿದ್ಯಾ? ಎಸ್, ನಾವು ವೀಡಿಯೋಲಿ ಶೋ ಮಾಡಬೇಕು ಅಂದರೆ ಹಿಂಗೆ ತಕ್ಕೊಂಡು ತಕ್ಕೊಂಡು ನಾವು ಮನೇಲೇ ಮಾಡ್ಕೊಳ್ಳೋದಿದ್ರೆ ಧಾರಾಳವಾಗಿ ನೋಡಿ ಆರಾಮಾಗಿ ಈ ಥರ ಮಿರರ್ ಮುಂದೆ ಹೋಗ್ಬಿಟ್ಟು ತಕ್ಕೊಂಡು ನೋಡಿ ಹೆಂಗಿದೆ ನೋಡಿ ವೈಟ್ ಹೇರ್ಸು. ಲಾಸ್ಟ್ ಟೈಮ್ ನಿಮಗೆ ಹಿಮಾದ್ರಿದೊಂದು ಹೇರ್ ಡೈ ತೋರಿಸಿದ್ನಲ್ಲ, ಫಾರ್ಟಿ ಫೈವ್ ಡೇಸ್ ಇರುತ್ತೆ ಅಂತ, ಫಾರ್ಟಿ ಡೇಸ್ ಇದ್ದೇ ಇರುತ್ತೆ ಅದು. ಅದರಲ್ಲಿ ಕೊಟ್ಟಿದ್ದು ಗ್ಲೌಸ್ ಇದು. ವಾಶ್ ಮಾಡಿ ವಾಶ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿ ಅವ್ರದ್ದು. ಶಾಂಪು ಅಂತೂ ಖಾಲಿಯಾಗೋಗಿದೆ. ಸೊ ಯಾವುದೇ ಡೈ ಮೈಲ್ಡ್ ಶಾಂಪು ತೊಗೊಳ್ಳಿ. ಎಸ್ ಒ ಎಸ್ ಅಂತ ಒಂದು ಶಾಂಪು ಹೇಳಿದ್ನಲ್ಲ, ಅದನ್ನು ತೆಗೆದಿಟ್ಕೊಳ್ಳಿ. ನನಗೆ ಮುಂದ್ಗಡೆ ಇಲ್ಲ, ಒಳಗೆ ಒಳಗಿದೆ ಡೈ ಇದು. ಎರಡು ಸ್ಪೂನ್ ಮೆಹಂದಿ ಅಂದರೆ ಒಂದು ಸ್ಪೂನು ಇಂಡಿಗೋ. ಓಕೆನಾ ಫ್ರೆಂಡ್ಸ್? ಇದೊಂದು ಹಾಫ್ ಆನ್ ಅವರ್ ಇಪ್ಪತ್ತು ನಿಮಿಷ ಅಂತ ಒಂದು ಹಾಫ್ ಆನ್ ಅವರ್ ಬಿಡಿ. ಬಟ್ ಎಲ್ಲದಕ್ಕೂ ನೋಡ್ಕೊಳ್ಳಿ, ನಿಮ್ಗೆ ನಾನು ಹಾಕಿರೋ ಇದು ಆಗಿ ಬರುತ್ತಾ, ಏನು ಅಲರ್ಜಿ ಆಗಲ್ವಾ, ಅವೆಲ್ಲ ನೋಡ್ಕೊಬೇಕು. ಓಕೆನಾ?
ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ, ಮಾಡಿ ನೋಡಿ ಒಂದು ಸಲ. ನಾನು ಹೇರ್ ವಾಶ್ ಮಾಡಿ ತೋರಿಸ್ತೀನಿ. ನಾನು ತಿಂಗ್ಳಿಗೆ ಒಂದು ಸಲ ಮೊಟ್ಟೆ, at least twenty five days ಒಂದು ಸಲ ಮೊಟ್ಟೆ ಹಾಕ್ತೀನಿ. ಕೂದಲು ಬೆಳೆಯೋದಕ್ಕೆ ಅದು ಒಂದು ಸೀಕ್ರೆಟು. ಯಾರನ್ನಾದರೂ ಕೇಳಿ, ಹಿಂದಿನ ಕಾಲದವ್ರನ್ನ ಕೇಳಿ, ಹೇಳ್ತಾರೆ ಮೊಟ್ಟೆನ ಕೂದಲಿಗೆ ಹಾಕಿದ್ರೆ ಕೂದಲು ಬೆಳೆಯುತ್ತೆ. ಈಗಿರೋರ್ಗೆ ಗೊತ್ತಿರಲ್ಲ, ಎಲ್ಲರಿಗೂ ಗೊತ್ತಿರಲ್ಲ, ಬಟ್ ಒಬ್ರೊಬ್ರು ಗೊತ್ತಿರುತ್ತೆ. ಬಿಳಿ ಕೂದಲು ನೋಡಿದ್ರಿ ಅಲ್ಲ ಎಲ್ಲೆಲ್ಲಿತ್ತು ಅಂತ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಾಟ್ ಹಾಕ್ಬಿಟ್ಟು ಹೇಳಿದ್ನಲ್ಲ ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಇರ್ತೀನಿ, ಓಕೆನಾ? ತರ್ಟಿ ಮಿನಿಟ್ಸ್ ವಾಶ್ ಮಾಡೋಕ್ಕೆ ಮುಂಚೆ ನಿಮಗೆ ಒಂದು ಸಲ ಶೋ ಮಾಡ್ತೀನಿ ಡ್ರೈ ಆಗಿದೆಯಾ ಅಂತ, ಓಕೆನಾ? ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ಇದೆ, ಡ್ರೈ ಆಗಿದೆ, ಓಕೆನಾ? ವಾಶ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ವಾಶ್ ಮಾಡಿ ಡ್ರೈ ಮಾಡಿದ್ದೀನಿ. ಕಾಣಿಸ್ತಿದೆಯಾ ವೈಟ್ ಹೇರ್ಸು? ನೋಡಿ ನೋಡಿ ನೋಡಿ, ಇಲ್ಲೆಲ್ಲ ಹಾಕಿದ್ದೆ, ಮುಂದೆ ಎಲ್ಲ ಮುಂದೆಲ್ಲ ಹೋಗಿದೆ ನೋಡಿ, ಬ್ಲ್ಯಾಕ್ ಆಗಿದೆ. ಸೊ ನನಗೇನೋ ಪರವಾಗಿಲ್ಲ ಅಂತ ಅನಿಸ್ತು, ಆಯಿತಾ? ಆಮೇಲೆ ಮೊಟ್ಟೆ ಹಾಕಿದ ಉದ್ದೇಶ ಏನು ಅಂದರೆ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ ಕೂದಲು ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಸೊ ನೀವು ಮೊಟ್ಟೆ ಹಾಕಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಮೊಟ್ಟೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಕೂದಲು, ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ, ಕೂದಲು ಬೆಳೆಯುತ್ತೆ. ಬರೀ ಮೊಟ್ಟೆ ಹಾಕಿ ಪ್ಯಾಕ್ ಹಾಕಿ ನೋಡಿ, ವಾರಕ್ಕೊಂದು ಸಲ ಅಥವಾ ಫಿಫ್ಟೀನ್ ಡೇಸ್ಗೆ ಒಂದು ಸಲ, ಫಿಫ್ಟೀನ್ ಡೇಸ್ ಒಂದು ಸಲ ಹಾಕಿ ನೋಡಿ ಮೊಟ್ಟೆ ಹಾಕಿ ಪ್ಯಾಕು, ಸೂಪರಾಗಿ ಬೆಳೆಯುತ್ತೆ ನಿಮ್ಮ ಕೂದಲು. ಸೊ ನಾನು ಫಿಫ್ಟೀನ್ ಡೇಸ್ ಒಂದು ಸಲ ಮೊಟ್ಟೆ ಹಾಕೇ ಹಾಕ್ತೀನಿ, ಓಕೆನಾ? ಸೊ ಶೈನಿಂಗ್ ಆ್ಯಂಡ್ ಉದ್ದನೂ ಬೆಳೆಯುತ್ತೆ ಕೂದಲು ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಮೇಲೆ ಇನ್ನೊಂದು, ಇದೆಲ್ಲ ಯೂಸ್ ಮಾಡಬೇಕಾದ್ರೆ ಆದಷ್ಟು ಮೈಲ್ಡಾಗಿರೋ ಶೀಗೆಕಾಯಿ ಅಂತ ಇದನ್ನು ಯೂಸ್ ಮಾಡಿ. ಹೇಮಾ, ನಾವು ಶೀಗೆಕಾಯಿ ಹಾಕಲ್ಲ, ಶ್ಯಾಂಪೂನ ಹಾಕ್ತೀವಿ ಅಂತಂದರೆ ಸ್ಟ್ರಾಂಗ್ ಆಗಿರೋ ಶ್ಯಾಂಪು ಹಾಕಬೇಡಿ, ಮೂರು ದಿನವೂ ನಿಂತ್ಕೊಳ್ಳಲ್ಲ ಇದು. ನಾನು ಮೂವತ್ತು ದಿನ ಅಂದಿದ್ದೀನಿ, ಮೂರು ದಿನವೂ ನಿಂತ್ಕೊಳ್ಳಲ್ಲ. ಮೈಲ್ಡ್ ಶಾಂಪ್ ಶ್ಯಾಂಪು ಯೂಸ್ ಮಾಡಿ. ಇದನ್ನು ಆರಾಮಕ್ಕೆ ಹತ್ತು ದಿನಕ್ಕೆ ಒಂದು ಸಲ ಹಾಕ್ತಾನೇ ಬನ್ನಿ. ಆ ಕಲಂಜಿ ಏನಿದೆಯೋ, ಬ್ಲ್ಯಾಕ್ ಜೀರಿಗೆ ಮತ್ತು ಹೈಬಿಸ್ಕಸ್ಸು, ದಾಸವಾಳದ್ದು, ಮತ್ತು ನಾನು ಯೂಸ್ ಇನ್ನೊಂದು ನಾವು ಕಫ ಕೆಮ್ಮಿಗೆಲ್ಲ ಬಂದಾಗ ಯೂಸ್ ಮಾಡ್ತೀವಿ ನೋಡಿ, ಅದನ್ನು ನಾವು ನಮ್ಮ ಇದರಲ್ಲಿ ನಾವು ಅದನ್ನು ಓಂಕಾಳಿನ ಎಲೆ ಅಂತ ಹೇಳ್ತೀವಿ. ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತೀರೋ ಗೊತ್ತಿಲ್ಲ ನನಗೆ. ಒಂದೊಂದು ಏರಿಯಾಲಿ ಅಥವಾ ಒಂದೊಂದು ಊರಲ್ಲಿ ಒಂದೊಂದು ಬ ಹೆಸರಿರುತ್ತೆ, ಓಕೆನಾ? ಸೊ ಅದು ಓಂಕಾಳದ ವಾಸನೆ ಬರುತ್ತೆ ಅಂತ ಅದನ್ನು ಹೇಳ್ತೀವಿ ನಾವು ಆ ಥರ. ಸೊ ಅದು ಡೈಲಿ ಅಂದರೆ ಮಂತ್ಲಿ ಒಂದು ಎರಡು ಸಲ ಮೂರು ಸಲ ಅಪ್ಲೈ ಮಾಡ್ತಾ ಬಂದರೆ ನಮ್ಮ ಕೂದಲು ನ್ಯಾಚುರಲಾಗಿ ಕೂದಲುಗಳು ಕಪ್ಪಗಾಗುತ್ತೆ, ಗ್ರೇ ಹೇರ್ಸ್ನ ತಡಿಬೋದು, ಓಕೆನಾ? ಒಳಗಡೆನೂ ಅಷ್ಟೇ ಕರ್ಬೇವಿನ ಸೊಪ್ಪಿನ ಜ್ಯೂಸ್ ಆಗಲಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆಗಲಿ ತಗೊಳ್ತಾ ಬಂದರೆ ಇನ್ನೂ ಒಳ್ಳೆಯದು. ಸೊ ನೋಡಿ, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಬೇಕು. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ಇನ್ನೇನಾ ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ ನಾನು, ಏನಂದರೆ ಇವಾಗ ಒಂದು ಸಲ ಹಾಕಿ ಇವಾಗ ನನಗೊಂದು ನೂರು ಬಿಳಿ ಕೂದಲಿತ್ತು ಅಂದರೆ ತೊಂಬತ್ತು ಬಿಳಿ ಕೂದಲು ಕಪ್ಪಗಾಗಿರುತ್ತೆ, ಇನ್ನು ಹತ್ತಾಗಿರಲ್ಲ. ಯಾಕಂದರೆ ನಾನು ಕೆಮಿಕಲ್ ಹಾಕಿಲ್ಲ, ನಾನು ಹಾಕಿರೋದು ಆರ್ಗ್ಯಾನಿಕ್ಕು. ಸೊ ಹಾಕ್ತಾ ಹಾಕ್ತಾನೆ ಅಲ್ವಾ, ಸೊ ನಾನು ಹೇಳ್ದಂಗೆ ಹದಿನೈದು ದಿನಕ್ಕೆ ಒಂದು ಸಲ, ಹತ್ತು ದಿನಕ್ಕೆ ಒಂದು ಸಲ ಹಾಕ್ತಾ ಬನ್ನಿ. ಆಮೇಲೆ ನಿಮ್ಗೆ ಏನಾರು ಅಲರ್ಜಿ ಇದೆಯಾ ನೋಡ್ಕೊಳ್ಳಿ. ಕರಿಜೀರಿಗೆ ಆಗದಿರೋದು ಅಥವಾ ಮೆಂತ್ಯ ಆಗದಿರೋದು, ಇನ್ನೊಂದು ಅದೇನೇನು ಪ್ರಾಡಕ್ಟ್ಸ್ ಹಾಕಿದ್ವೋ ಅದನ್ನು ಅಲರ್ಜಿ ಇದೆ ಯೂಸ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್.